ಸಿಂಪಲ್ ಆಗಿ ಅರ್ಥ ಆಗ್ಲಿ ಅಂತ ಹೇಳಿ ಒಂದು ಕಪ್ ಐಸ್ ಕ್ರೀಮ್ ಕೊಟ್ಟಿದ್ದೀನಿ.
ಇವಾಗ ಆಗಿದೆ ಅಂತ.
ಈ ನೋಡಿ ಸರ್, ಹೋದ ವರ್ಷ ಈ ವರ್ಷ ಎಲ್ಲ ಸೇರ್ಬಿಟ್ಟು ಜಿ ಎಸ್ ಟಿ ಎಲ್ಲ ಸೇರಿ ಎರಡು ಲಕ್ಷದ ಎಂಬತ್ತೆರಡು ಸಾವಿರದ ಸಮಥಿಂಗ್ ಏನೋ ಬಂದಿದೆ. ಯಾವಾಗ ಈ ಕ್ವಾರ್ಟರ್ ಕಟ್ಟೋದು, ನೆಕ್ಸ್ಟ್ ಮೂರು ಕ್ವಾರ್ಟರ್ ಬರುತ್ತೆ. ನಾನು ಇನ್ವೆಸ್ಟ್ಮೆಂಟ್ ತರ್ತಿದ್ದೀನಲ್ಲ, ಅದು ಬಂದಂದ್ರೆ ಇನ್ನೂ ಎಕ್ಸ್ಟ್ರಾ ಬರ್ತದೆ ನಮಗೆ, ಕಟ್ಟಲೇಬೇಕು. ಕಟ್ಟಲಿಲ್ಲ ಅಂತಂದ್ರೆ ಬಿಡಲ್ಲ. ನಾನು ಕೇಳ್ತಾ ಇರೋದು ನನಗೆ ಕೊಡ್ರಪ್ಪ ಅಂತ ಕೇಳ್ತಾ ಇರೋದು. ನಾನು ಒಬ್ಬನೇ ಉದ್ಧಾರ ಆಗ್ಬಾರ್ದು, ನನ್ನ ಜೊತೆ ಇರೋರು ಎಲ್ಲರೂ ಬೆಳಿಬೇಕು. ಹದಿನೇಳು ವರ್ಷದಿಂದ ಫ್ಲೈಟ್ ನಿಂತ್ಕೊಂಡ್ರೆ ಈಗ ಸಾವಿರದ ಇನ್ನೂರ ಐವತ್ತು ಕೋಟಿ ಕೊಟ್ಬಿಡ್ಲಿ ಬಿಡಿ. ಆರು ಆರು ವರ್ಷದ್ದು ಆರು ತಿಂಗಳು ಜಿ ಎಸ್ ಟಿ ಮಾಡ್ಕೋಬೋದಲ್ವ ಸಾವಿರದ ಇನ್ನೂರ ಐವತ್ತು ಕೋಟಿಲಿ?
ಈಗ ಕಟ್ತಾ ಇದ್ರೆ ಟ್ಯಾಕ್ಸ್ ಕಟ್ಟಬೇಕು ಹೇಳ್ತಾರೆ ನೀವು.
ಈ ಜನವರಿಂದ ಕಟ್ಟಬೇಕು ಕೊಟ್ಟವ್ರೆ.
ಇನ್ನು ಕಟ್ಟಿಲ್ಲ.
ಯಾವುದು
ಟ್ಯಾಕ್ಸ್ ಇನ್ನು ಕಟ್ಟಿಲ್ಲ ಯಾವ್ದು?
ಕಟ್ಟಿಲ್ಲ, ಬಟ್ ನೀವು ಕಟ್ಟಬೇಕು. ಕಟ್ಟಲಿಲ್ಲ ಅಂದ್ರೆ ಬಂದ್ ಮಾಡ್ತೀವಿ ಅಂತ ಜಿ ಎಸ್ ಟಿ ಆಫೀಸರ್ಗಳು ಒಂದು ನೋಟಿಸ್ ಕೊಟ್ಟವ್ರೆ. ಅದೇ ಓವರ್ ಆಗಿ ಕೇಳಿದಕ್ಕೆ ಕಟ್ಟೋದ್ರೆ ಯಾರು ಅಡ್ವಾನ್ಸ್ ಟ್ಯಾಕ್ಸ್ ಕಟ್ಬೇಕು ನಾವು. ಹ್ಮ್ ಅಡ್ವಾನ್ಸ್ ಟ್ಯಾಕ್ಸ್ ಕಟ್ಟಿದ್ರೆ ನನಗೆ ರಿಬೇಟು ಒಂದ್ ಎರಡು ಪರ್ಸೆಂಟು. ಇಲ್ಲ ಅಂದ್ರೆ ಕಟ್ಟು, ಇಲ್ಲ ಬಂದ್ ಮಾಡ್ತೀವಿ. ಬೇಕೇ ಬೇಕು ಪುರುಷ ಆಯೋಗ. ನಮ್ಮ ಹಳ್ಳಿ ಒಳಗೆ ನಾಲ್ಕು ಕ್ವಾಟ್ರೆ ಮೂರ್ ಕ್ವಾಟ್ರ್ ಎಣ್ಣೆ ಕುಡಿತಿದ್ದಾನೆ, ಇವತ್ತು ಆರು ಕ್ವಾಟ್ರ್ ಎಣ್ಣೆ ಕುಡಿತಾನೆ. ಏನಕ್ಕೆ ಅಂದ್ರೆ ಶಕ್ತಿ ಯೋಜನೆ ಬಂದೈತೆ, ಹೆಂಡತಿ ಕೈ ಸಿಗಲ್ಲ, ಮಕ್ಳಿಗೂ ನೋಡ್ಕೊಳಕ್ಕಾಗಿಲ್ಲ, ಅದಕ್ಕೋಸ್ಕರ ಕುಡಿತಾ ಇದೀನಿ ಅಂತಾನೆ. ಭವಿಷ್ಯ ಏನಾಗ್ಬಾರ್ದು ಮಕ್ಳದು? ನಿಮಗಿದು ನಗು ಅನ್ನಿಸ್ಬೋದು, ಬಟ್ ಇದು serious matter. I am asking very very serious matter. ಮದ್ಯಪಾನ ನಿಷೇಧಕ್ಕೆ ಒತ್ತಾಯ ಮಾಡೋದು ಬೇಡ ಸರ್. ಶಕ್ತಿ ಯೋಜನೆ ಮರುಪರಿಶೀಲನೆ ಮಾಡ್ಬಿಟ್ಟು ಹೆಂಡತಿ ಮನೇಲಿ ಆಟೋಮೆಟಿಕ್ ಆಗಿ ಸರೋತದೆ.
ಶಕ್ತಿ ಯೋಜನೆ ಬೇಡ ಅಂತ.
ಸಿ ಒಂದ್ ನಿಮಿಷ, ಒಂದು ಕಾಯಿನ ಟಾಸ್ ಒಂದು ಕಾಯಿನ ಟಾಸ್ ಮಾಡಿದ್ರೆ ಹೆಡ್ ಇರುತ್ತೆ, ಟೈಲ್ ಇರುತ್ತೆ. ಒಂದ್ ನಿರ್ಧಾರದಿಂದ ಕೆಟ್ಟದ್ದು ಇರುತ್ತೆ, ಒಳ್ಳೇದು ಇರುತ್ತೆ. ನಾವೆರಡನ್ನೂ ಆಲೋಚನೆ ಮಾಡ್ಬೇಕು.
ಅಂದ್ರೆ ಈಗ ಶಕ್ತಿ ಯೋಜನೆ ಬೇಡ ಅಂತ ಹೇಳ್ತೀರಿ.
ಕಮ್ಮಿ ಮಾಡ್ಕೊಳ್ಳಿ ಅಂತ ಇಷ್ಟು ದಿವಸ ಕೊಟ್ಟಿದ್ದೀರಲ್ವಾ, ಅದನ್ನ ಸ್ಟಾಪ್ ಮಾಡಿ ಬೇರೆದು ಕೊಡಿ ಅನುದಾನನ ಅಂತ. ಒಂದ್ ವರ್ಷ ಕೊಟ್ಟಿದ್ದೀರಲ್ವಾ, ಸಾಕು ನಿಲ್ಸಿ ಅಂತ ನಾವ್ ಹೇಳ್ತಾ ಇರೋದು. ಓ ಅದನ್ನ ಓಡಿಸ್ತಾರಲ್ಲ K S R T C bus ಡ್ರೈವರ್ಗಳು, ಹೆಂಡತಿ ಮತ್ತೆ ತಾಯಿ ಕಷ್ಟದಿಂದ ಬಸ್ ಬಸ್ಸಿನ ಮೇಲೆ ಅವ್ರ ಸಿಟ್ಟನ್ನ ತೀರಿಸ್ಕೊಂತ ಇದ್ದಾರೆ. ಎಷ್ಟು ಜನ ಟ್ರಾವೆಲ್ ಮಾಡ್ತಾರೆ, ನಾವ್ ಯೋಚನೆ ಮಾಡ್ಬೇಕಲ್ವಾ? ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಮೊನ್ನೆ ಸಹ ಹೋದಾಗ, ಅಪ್ಪ ನೀನೇನೋ ನೀನ್ ನಿನ್ ಹುಡುಗಿ ವಿಚಾರ ಇಲ್ಲ ಅಂತ ಹೇಳ್ಕೊಂಬತ್ತೀಯ, ನಾವ್ ಯಾರ ಹತ್ರ ಹೇಳ್ಕೊಳ್ಳೋಣ ಕಷ್ಟನ ಅಂತಾರೆ ಪೊಲೀಸ್ನವರು. ನಾನ್ ಯಾರ ಹತ್ರ ಹೇಳ್ಕೊಳ್ಳಿ ನನ್ ಕಷ್ಟನ? ಯಾರ್ ಕೇಳೋರು? ಒಂದ್ ಕೋಟಿ ಟ್ಯಾಕ್ಸ್ ವಾಪಸ್ ಕೊಡ್ಲಿ ತಗೊಳ್ಳಿ, ವಿಮಾನ ನಿಲ್ದಾಣನು ಮಾಡ್ಕೋಬಹುದು, ರೋಡು ಹಾಕೋಬಹುದು, ಪುರುಷ ಆಯೋಗನ ಎಲ್ಲ ರೆಡಿ ಮಾಡ್ಬಿಟ್ಟು ಕೊಡ್ತೀನಿ, ಸಂವಿಧಾನದ ಪ್ರಕಾರ ಸೀಲ್ ಕೊಡ್ಲಿ ಶಾಸಕರುಗಳು. ಇದು ಯಾಕೆ ಇದನ್ನ ನಾನು ಮೆನ್ಷನ್ ಮಾಡಿರೋದು ಅಂತ ಅಂದ್ರೆ, ಪ್ರೀವಿಯಸ್ ಏನಕ್ಕೋಸ್ಕರ ಇದೆಲ್ಲ ಘಟನೆಗಳಾಗಿದ್ದಾವೆ ಅಂತ. ಅವನಿಗೆ ಕಷ್ಟ ಆಗಿದ್ರೆ ಹೇಳ್ಕೊಬೋದಾಗಿತ್ತಲ್ವಾ? ಈಗ ನಂದು ಇಲ್ಲಿ ಘಟನೆ ಆರು ಇದಕ್ ಬರ್ತೀನಿ. ಈಗ ನಂದಿದು ನನ್ನ ಲೈಫಲ್ಲಿ ನಡೆದಿರೋದು. ಇವತ್ತು ಚೀಫ್ ಸೆಕ್ರೆಟರಿ ಆಗೋರಲ್ಲ ಶಾಲಿನಿ ರಜನೀಶ್ ಮೇಡಮ್, ನಾನು ಲವ್ ಫೇಲ್ಯೂರ್ ಆದಾಗ ಕೈ ಕಾಲು ಇಟ್ಕೊಂಡು ಕೇಳ್ಕೊಂತೀನಿ. ಫೇಲ್ಯೂರ್ ಆದಾಗ ಮೇಡಮ್ ಹತ್ರ ಹೋಗಿ ಕೇಳ್ತೀನಿ, ಮೇಡಮ್ ಹಿಂಗ್ ಆಗ್ಬಿಟ್ಟೈತೆ ಏನ್ ಮಾಡೋದು ಅಂತ. ಹೇಳಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಮಿಷನರ್ ಆಗಿರ್ತಾರೆ, ಸೆಕ್ರೆಟರಿನೂ ಆಗಿರ್ತಾರೆ. ಅವ್ರು ಕರ್ಸ್ಬಿಟ್ಟು ಒಂದೆರಡು ಎಕ್ಸಾಂಪಲ್ ಕೊಡ್ತಾರೆ, ಅದನ್ನ ನೋಡ್ಬಿಟ್ಟು ಸುಮ್ಮನೆ ವಾಪಸ್ ಬರ್ತೀನಿ, ಬದಿಗೆ ಹೋಗು ಅಂತ. ಅವಳ ಅದೃಷ್ಟ ನೆಟ್ಕಿರಲ್ಲ. ಮೊನ್ನೆ ಈಗ ಒಂದ್ ನಾಲ್ಕೈದು ತಿಂಗಳ ಕೆಳಗಡೆ ಡಿವೋರ್ಸ್ ಆಗಿದೆ.
ನಾನೊಬ್ಬ ಲವ್ ಮಾಡ್ಬಿಟ್ಟು ಈಗ ಅವಳು ಇದಾದ್ಲು ಅಂತ ಇದ್ ಮಾಡದ್ಲ. ಅದೇ ಒಂದು ಪುರುಷ ಆಯೋಗ ಇದ್ದಿದ್ರೆ ನಾವ್ ಹೇಳ್ಕೋಬೋದಾಗಿತ್ತ ನಮ್ ಕಷ್ಟನ? ಎರಡನೇದು, ನಾವು ಕೇಳ್ತಾ ಇರೋದು ಇಷ್ಟು ಡಿಮ್ಯಾಂಡ್ಸು ಕಟ್ಬೇಕಲ್ವಾ? ಜಿ ಎಸ್ ಟಿ ಕಟ್ಟಿಲ್ಲ ಅಂತಂದ್ರೆ ಬಿಡ್ತಾರಾ? Can anybody guess? ಜನವರಿಯಿಂದ ನನಗೆ ಬರ್ತಾರ ಜಿ ಎಸ್ ಟಿ ಎಷ್ಟು ಗೊತ್ತಾ? ನಾನು ಅದನ್ನ ಜಿ ಎಸ್ ಟಿ ಏನೋ ನಾನು ಕಟ್ಬಿಟ್ರೆ ನೀವು ಕೇಳಕ್ಕಾಗಲ್ಲ. ಜಿ ಎಸ್ ಟಿ ಬಂಡವಾಳ ಎಷ್ಟು ಹಾಕಿದ್ದೀರ ಅಂತಾರೆ. ನಾನು ಜಿ ಎಸ್ ಟಿ ಇಷ್ಟು ಕಟ್ಟಬೇಕು ಅಂತ ಹೇಳ್ತಾ ಇರೋದು. ಜಿ ಎಸ್ ಟಿ ಕಟ್ಟಬೇಕು ಅಂದ್ರೆ ಕೊಡಿ. ಇಪ್ಪತ್ತೈದು ಸರ್ ಇಪ್ಪತ್ತೈದು ಪರ್ಸೆಂಟ್ ಸರ್ಚಾರ್ಜ್ ಕಟ್ಬೇಕು ನಾನು. ಅಲ್ಲ, ಕಾರ್ಪೊರೇಟ್ ಟ್ಯಾಕ್ಸು ಯಾಕೆ ಕಟ್ಬೇಕು ನಾನು? ರೋಡ್ ನೆಟ್ಕೈತಾ? ಸಿ ಎಂ ನ ಸಾಕ್ಬೇಕು, ಪಿ ಎಂ ನ ಸಾಕ್ಬೇಕು, ಅವ್ರ ಹೆಂಡತಿ ಮಕ್ಳನ್ನ ಸಾಕ್ಬೇಕು, ವಿರೋಧ ಪಕ್ಷದವ್ರ ನಾಯಕರನ್ನ ಸಾಕ್ಬೇಕು ನಾನು. ಆ ಅನುದಾನ ಕೊಡ್ಬೇಕು. ಯಾವ್ದನ್ನ ಯೋಜನೆಗಳಿತ್ತು ಅಂದ್ರೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ಅನುದಾನ ಕೊಡ್ಬೇಕು. ನಾನ್ ಕಟ್ಬೇಕು ತಾನೆ? ಜಿ ನನ್ನೊಂದು ಟ್ಯಾಕ್ಸ್ ಕಟ್ಬೇಕು ತಾನೆ? ನನಗೆ ಕಷ್ಟ ಆಗ್ತಾ ಇರೋದಿಲ್ಲಿ. ಇಷ್ಟೆಲ್ಲಾ ಮಾಡಿ ನಾನ್ ಲಾಭ ಮಾಡ್ಬೇಕು. ಇಪ್ಪತ್ತು ಸಾವಿರ ಕೋಟಿ ಏಳನೇ ಹೊತ್ತು ಆಯೋಗ ಕೊಟ್ರು, ಎಲ್ಲಿಂದ ತರ್ತಾರೆ? ಪ್ರಿಂಟ್ ಹೊಡಿತೀವ ನಾವು ದುಡ್ಡ? ದುಡ್ಡು ಪ್ರಿಂಟ್ ಹೊಡಿತೀವಾ?
ಯಾವ ವ್ಯವಹಾರ ಮಾಡ್ತೀರಾ, ಯಾವ ಬಂಡವಾಳ ಹಾಕ್ತೀರಾ, ಹೆಂಗೆ ಅದು?
ಯೂನಿಟ್ ಬನ್ನಿ ಸರ್, ತೋರಿಸ್ತೀನಿ ಎಷ್ಟು ಕಪ್ ಹೋಗೈತೆ ಅಂತ. ಒಂದು ಕೋಟಿ ಐಸ್ ಕ್ರೀಮು ನಮಗೆ ಈಗ ಆರ್ಡರ್ ಬಂದಿರೋದು ಮೊನ್ನೆ. ನೆನ್ನೆ ದಿವಸ ನಮ್ಗೆ ಬಂದಿದ್ದು ಎರಡೂವರೆ ಟನ್ನು ಕಾಫಿ. ನೆನ್ನೆ ಮೀಟಿಂಗ್ ಮಾಡಿದ್ವಿ, ವಿಡನ್ ಎರಡೂವರೆ ಕೋಟಿ ಟನ್ನು ಕಾಫಿ ಬಂದೈತೆ. ಅದಕ್ಕೆ ನಾನು ಟ್ಯಾಕ್ಸ್ ಎಷ್ಟು ಕಟ್ಬೇಕು ಗೊತ್ತಾ? ಸುಮ್ಮನೆ you get guess
ಏನಂದ್ರೆ
sir. ಮುಂದಿನ ವರ್ಷದ ಏನಾದ್ರು ಒಂದು ಇಪ್ಪತ್ತು ಇಪ್ಪತ್ತೈದು ಜನದ್ದು ಲಿಸ್ಟ್ ಹಾಕಿದ್ರೆ ನಂದು ನನ್ನ ಹೆಸರು ಇರ್ತದೆ, ಫುಡ್ ಪಾರ್ಕ್ ಹೆಸರು ಇರ್ತದೆ ಸರ್. ಒಟ್ಟು ನಾನು ಏನ್ ಮಾಡ್ತೀನಿ ಬಿಡ್ತೀನಿ ಗೊತ್ತಿಲ್ಲ. ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟು ನನ್ನ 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 ಪ್ರಾಡಕ್ಟ್ ಅಲ್ಲಿ ಇಲ್ಲಿ ಹಾಕಿದ್ದೀನಲ್ಲ ಸರ್, ಒಂದು ಕಪ್ಗೆ ನಾನು ಹದಿನೆಂಟು ರೂಪಾಯಿ, ಕಾರ್ಪೊರೇಟ್ ಟ್ಯಾಕ್ಸ್ ಇಪ್ಪತ್ತೈದು ರೂಪಾಯಿ, ಅಲ್ಲ ಸರ್ಚಾರ್ಜ್ ಏಳು ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಟೋಟಲ್ ಐವತ್ತು ರೂಪಾಯಿ, ಹದಿನೈದು ರೂಪಾಯಿ ಒಂದು ಮೂವತ್ತು ರೂಪಾಯಿ ಕಪ್ಪಿನ ಒಂದು ಐಸ್ ಕ್ರೀಮ್ ನಾನು ಸರ್ಕಾರ ಕೊಡೋದು. ಆ ಥರ ಒಂದು ಕೋಟಿ ಐಸ್ ಕ್ರೀಮ್ ನಾನು ಮಾರಿದ್ರೆ ಎಷ್ಟು ಜಿ ಎಸ್ ಟಿ ಕಲೆಕ್ಟ್ ಆಯ್ತು ಅನ್ನೋದು ನೀವು ಅರ್ಥ ಮಾಡ್ತೀರಿ.
ಮಾಡಿದ್ದೀರಾ?
ಮಾರ್ಬೇಕೀಗ, ರೆಡಿ ಬಂದೈತೆ, ಇಳಿಬೇಕು ನಾನು ಮಾರಾಟಕ್ಕೆ.
ನೀವೇ ಕೈ ಮಾಡಿದ್ರೆ?
ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೇಕು.
ಸರ್ಕಾರ
ಸರ್ಕಾರದಿಂದ ಆರ್ಡರ್ ಅಲ್ಲ, ಒಬ್ರು ಯಾರೋ ಆರ್ಡರ್ ಕೊಟ್ಟವ್ರೆ ನಮ್ಮ ಕಂಪ್ನಿಗೆ, because we are maintaining the very genuine. ಇಲ್ಲ ನಾನು ಇಲ್ಲ ನಾವು ಯಾವ್ದು ಕೊಡಲ್ಲ ಅಂತಾರೆ, ಜಿ ಎಸ್ ಟಿ ರಿಬೇಟ್ ಮಾಡ್ಕೊಡ್ಲಪ್ಪ ನನಗೆ ಜಿ ಎಸ್ ಟಿ ರಿಬೇಟ್. ನಾನು ಹೇಳ್ತಾ ಇರೋದು ನನ್ನ problem. I am asking about my problem.
ಯಾವ ತರ ಈ ಗಮನ ಸೆಳೆದ್ರೆ ನೆಕ್ಸ್ಟ್ ಯಾವ ತರ ಗಮನ ಸೆಳೀತಾರೆ ಸರ್ಕಾರ?
ಸರ್ಕಾರ ಗಮನ ಸೆಳೆಸು ಸಿಂಪಲ್, ಬಹಳ ಸಿಂಪಲ್, ಕೋರ್ಟ್ ಮೆಟ್ಲು ಹತ್ಬೇಕಷ್ಟೇ.
ಇಲ್ಲ.
ನಾ ಹತ್ಲೇ ಹತ್ತುತ್ತೀನಿ,
ಬೇರೆ ಬೇರೆ.
No doubt. ಜಿಲ್ಲಾ ಮಟ್ಟದಿಂದ ಸ್ಟಾರ್ಟ್ ಆದ್ರೆ ಸುಪ್ರೀಂ ಕೋರ್ಟ್ ವರ್ಗೂ ವಾದ ಮಾಡ್ಬೋದು. ಲಾಯರ್ ಟೀಮೇ ಐತೆ. ನೀವು ಮತ್ತೆ ಆಯ್ತು, ಈಗ ಯಾವ್ದೋ ಹುಡುಗ ಅಂತ ನೀನ್ ನಾಳೆ ಇನ್ನೊಂದು ಕೇಸ್ ಆಗ್ತದೆ, ನೀವೆಲ್ಲ ಹುಡುಗಿ ಸಪೋರ್ಟ್ ಹೋಯ್ತೀರಾ, ನಾನು ನಿಮ್ಮ ಆಪೋಸಿಟ್ ಬರ್ಲೇಬೇಕಾ?
ಬರ್ಲೇಬೇಕು, ವಿಧಿ ಇಲ್ಲ. ಅಂದ್ರೆ ನಿಮ್ಮ ಅಪೋಸಿಟ್ ಅಂತಾರೆ, ನಿಮಗಂತಲ್ಲ. ಮಾಧ್ಯಮದವ್ರು ಅವ್ರ ಸಪೋರ್ಟಿಗೆ ಬರ್ತಾರೆ, ಮಾಧ್ಯಮದವ್ರು ಅವ್ರ ಸಪೋರ್ಟಿಗೆ ಬಂದೇ ಬರ್ತಾರೆ, ಪೊಲೀಸರು ಅವ್ರ ಸಪೋರ್ಟಿಗೆ ಬಂದೇ ಬರ್ತಾರೆ. ಇಡೀ ವ್ಯವಸ್ಥೆ ಅವ್ರ ಸಪೋರ್ಟಿಗೆ ಬಂದಾಗ ನಾನ್ ಯಾಕೆ ಅವ್ರ ಸಪೋರ್ಟ್, ನಾನ್ ಯಾಕೆ ಅವ್ರು ಬಿಟ್ಕೊಡ್ಲಿ?
ಇಲ್ಲ, ನೀವು ಆಯೋಗ ರಚನೆ ಆಗ್ಬೇಕು, ನೀವು ಅಧ್ಯಕ್ಷ.
ನನಗೆ ಅಧ್ಯಕ್ಷ ಸ್ಥಾನ ಬೇಕಿಲ್ಲ, ನಮ್ ರಾಜಕಾರಣಕ್ಕೂ ನಮ್ಗೆ ಇಂಟ್ರೆಸ್ಟ್ ಇಲ್ಲ, ಬರಲ್ಲ ನಾವು. Of India plus government of Karnataka ಐವತ್ತು ರೂಪಾಯಿ. ಅವ್ರು ನನಗೆ ಕೊಡೋದೆಷ್ಟು? ಇಪ್ಪತ್ತೊಂದರಲ್ಲಿ ಏಳು ಸಾವಿರದ ಎಂಟುನೂರ ಅರವತ್ಮೂರು ಕೋಟಿ, ಇಪ್ಪತ್ತೆರಡು ಇಪ್ಪತ್ಮೂರು ನಾಲ್ಕು ಸಾವಿರದ ನಾನ್ನೂರ ಮೂವತ್ತೈದು, ಇಪ್ಪತ್ಮೂರು ಇಪ್ಪತ್ನಾಲ್ಕು ಮೂರು ಸಾವಿರದ ಏಳ್ನೂರ ಅರವತ್ತೆಂಟು. ನಾನು ಕಟ್ಟೋದೆಷ್ಟು? ಐವತ್ತು ರೂಪಾಯಿ. ಅದಕ್ಕೆ ಅಭಿಯಾನ ಏನು? ನನ್ನ ತೆರಿಗೆ ನನ್ನ ಹಕ್ಕು. ನಮ್ದೊಂದಷ್ಟು ಡಿಮ್ಯಾಂಡ್ಸ್ ಇದೆ ಸರ್ಕಾರದವ. ಆ ಡಿಮ್ಯಾಂಡ್ಸ್ಗಳು ನೋಡೋಕ್ಕಿಂತ ಮುಂಚೆ ಫಸ್ಟ್ ಒಂದಷ್ಟು ಇಲ್ಲಿ ಘಟನೆಗಳು ವಿವರ ವಿವರ ಕೊಟ್ಟಿದ್ದೀನಿ. ಘಟನೆ ಒಂದು, ಘಟನೆ ಎರಡು, ಘಟನೆ ಮೂರು, ಘಟನೆ ನಾಲ್ಕು. ನೆನ್ನೆ ಕೂಡ ಒಂದು ಘಟನೆ ಆಗಿದೆ. ಸೊ ನಂದು ಏನು ಮೊದಲನೇದು ಅಂತಂದ್ರೆ, ಒಂದು ಪುರುಷ ಆಯೋಗ ಸಂವಿಧಾನಾತ್ಮಕವಾಗಿ ರಚನೆ ಆಗಲೇಬೇಕು. ಪುರುಷ ಆಯೋಗ ಮೊದಲನೇ ಬೇಡಿಕೆ ರಚನೆ ಆಗಲೇಬೇಕು. ಎರಡನೇದು, ಎರಡನೇ ಬೇಡಿಕೆನೂ ಹಾಕಿದ್ದೀನಿ, ವಿಮಾನ ನಿಲ್ದಾಣ ಆಗ್ಲೇಬೇಕು. ನಾನು ಓಡಾಡಕ್ ಬೇಕು ವಿಮಾನ ನಿಲ್ದಾಣ, ಎಲ್ಲಾರು ಓಡಾಡ್ಬೇಕು. ನಾನು ಟ್ಯಾಕ್ಸ್ ಕಟ್ತೀನಿ, ಅದಕ್ಕೆ ನನ್ಗೆ ಹಕ್ಕಿದೆ, ನಾನು ಕೇಳ್ತಾ ಇದ್ದೀನಿ.
ಯಾವ ಆತ್ಮಹತ್ಯೆ
ಎರಡು ಇದು ಆತ್ಮಹತ್ಯೆದು ಯಾವುದು ಅಂತಂದ್ರೆ, ಘಟನೆ ಒಂದು ಇಪ್ಪತ್ತೇಳು ನವೆಂಬರ್ ಎರಡ್ ಸಾವಿರದ ಒಂದು.
ಯಾರು ನಿಂದ?
ಒಬ್ಬ ಹುಡುಗ ಸತ್ತಿರೋದು, ಒಂಬತ್ತು ವರ್ಷದ ಹುಡುಗಿನ ಲವ್ ಮಾಡಿ ಹುಡುಗ ನೇಣಾಕಂಡ. ಪಾಪ ಯಾಕೆ ಅವ್ನು ನೇಣಾಕಂಡ? ಪುರುಷ ಆಯೋಗ ಇದ್ರೆ ಅವ್ನು ಹೇಳ್ಕೊಳೋ ನಾವು ಕಷ್ಟನ. ಎರಡನೇದು ಕಾಫಿ ಬೆಳೆಗಾರರ ಪುತ್ರ. ಇದು ನಾನು ವರದಿ ಮಾಡಿರೋದಲ್ಲ, ನೀವೇ ವರದಿ ಮಾಡಿರೋದು. ಸತ್ತೋಗೋ ನಾಳೆ ಅದೆಲ್ಲ ಸತ್ತೋಗಿರೋರಲ್ಲ. ಹಾ, ಇಲ್ಲಿ ಯಾಕಿದ್ರಲ್ಲ ಸರ್, ಯಾರದು? ಎರಡು ಮೊದಲನೇವ್ರ ಹೆಸರು, ಹುಡುಗನ ಹೆಸರು ಬಂದು ಯಾವ ಹುಡುಗಿ ಹುಡುಗಿ ಹೆಸರು ಹುಡುಗಿ ಹೆಸರೇನೋ ಐತೆ, ಹುಡುಗನ ಹೆಸರು ಐತೆ. ಒಟ್ನಲ್ಲಿ ಇದು ನಡೆದೈತೆ. ನನ್ನ ನನ್ನ ಲಿಂಕ್ ಕೊಡ್ತೀನಿ, ಲಿಂಕ್ ಕೊಡ್ತೀನಿ. ಎರಡನೇದು
ಇದು ನೀವು ಯಾವ ಇದ್ರಲ್ಲಿ ಏನ್ ಅರ್ಥ ಇದೆ?
ನಾನ್ ನಾನ್ ಟ್ಯಾಕ್ಸ್ ಕಟ್ತೀನ ಸರ್?
ಇದು ಟ್ಯಾಕ್ಸ್ ಕಟ್ತಾ ಇದೀರ, ಇದು ಸತ್ತೋದ್ರೆ.
ಸರಿ ಅಲ್ಲ, ಇವ್ರ ಇವ್ರ ಇಷ್ಟ ಸತ್ತೋರಲ್ವಾ? ನಮಗ್ ಬೇಕಾಗಿರೋದೇನು ಅಂತಂದ್ರೆ ಪುರುಷ ಆಯೋಗ ಬೇಕು ಅಂತ. ಪುರುಷ ಆಯೋಗ ಬೇಕು. ಹೆಣ್ಮಕ್ಳು ತೊಂದರೆ ಆದ್ರೆ ಏನಿದೆ? ಹೆಣ್ಮಕ್ಳು ತೊಂದರೆ ಆದ್ರೆ ಯಾರು ಬರ್ತಾರೆ ಸಪೋರ್ಟ್ಗೆ? ನೀವೆಲ್ಲ ಬರ್ತೀರಾ?
ಇವತ್ತು ಮುಖ್ಯವಾದ ವಿಷಯ.
ಮುಖ್ಯವಾದ ವಿಷಯ ಎಷ್ಟು, ನನಗೆ ಬೇಕಾಗಿರೋದು ಐದು ಡಿಮ್ಯಾಂಡು, ನನಗೆ ಬೇಕಾಗಿರೋದು ಐದೇ ಡಿಮ್ಯಾಂಡು. ಮೊದಲನೇ ಡಿಮ್ಯಾಂಡು ಪುರುಷ ಆಯೋಗ ಆಗ್ಬೇಕು, ಎರಡನೇ ಡಿಮ್ಯಾಂಡು ವಿಮಾನ ನಿಲ್ದಾಣ ಆಗ್ಬೇಕು, ಮೂರನೇ ಡಿಮ್ಯಾಂಡ್ ಬಂದು K S R T C bus ನಿಲ್ದಾಣ ಇರೋದು ಫ್ಲೈಓವರ್ ಆಗ್ಬೇಕು. ನಾನು ಕಾರಣ ಕೇಳ್ಕೊ ಕುತ್ಕೊಳಕ್ ಆಗಲ್ಲ. ನಾನು ಬರೀ ನಾನ್ ಬರೀ ಟ್ಯಾಕ್ಸ್ ಕಟ್ಟಲ್ಲ ಅಂತ ಹೇಳಿದ್ದಕ್ಕೆ ನಿಮ್ಮ ಫುಟ್ಪಾತ್ ನ ನಿಲ್ಲಿಸ್ತೀವಿ ಅಂತ ಅಂದ್ರು ಜಿ ಎಸ್ ಟಿ ಆಫೀಸರ್ಸ್ಗಳು. ನಾನ್ಯಾಕೆ ನಾನೇನ್ ಕಳ್ತನ ಮಾಡಿದ್ದೀನಲ್ಲಪ್ಪ?
ಕಟ್ಟಲ್ವಾ ಟ್ಯಾಕ್ಸು? ಒಂದು ಕಪ್ ಐಸ್ ಕ್ರೀಮ್ ಮಾರಿದ್ರೆ ನಾನು ಹದಿನೈದು ರೂಪಾಯಿ ಟ್ಯಾಕ್ಸ್ ಕೊಡ್ಬೇಕು ನಾನು. ಯಾವ್ಯಾವ ರೀತಿ ಅಂತಾನು ಕೊಟ್ಟಿದ್ದೀನಿ. G S T, corporate tax, surcharge. ನಾನು ಓಡಾಡೋದು ಬೇಡವಾ ರೋಡು? ಅವಾಗ ಪ್ರೆಸ್‌ಮೀಟ್ ಮಾಡಕ್ ಬರ್ತೀನಿ ನಾನು. ನಾನು ಇಲ್ಲಿ ವ- ವಿಮಾನ ನಿಲ್ದಾಣ ಹೋಗೋದ್ ಬೇಡವಾ? ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ಬೇಕಲ್ಲ ನಾನು. ಯಾ- ಎಲ್ಲಾದ್ರೂ ಮೈಸೂರು ತಗೊಂಡು ಖರ್ಚು ವೆಚ್ಚಗಳು ಎಷ್ಟಾಗ್ತದೆ ಕೇಳ್ತೀರಾ? ಟ್ಯಾಕ್ಸ್ ಕಟ್ಟಲಿಲ್ಲ ಅಂತಂದ್ರೆ ನನ್ಗೆ ಹಕ್ಕಿದೆ. ನಾನು ನನ್ನ ರೈಟ್ಸ್ನ ಕೇಳ್ತಾ ಇದ್ದೀನಿ, ನಾನು ಬೇರೆಯವ್ರು ಕೇಳ್ತಿಲ್ಲ. ನನ್ನ ತೆರಿಗೆ ನನ್ನ ಹಕ್ಕು. ಹಾ, ಪೊಲೀಸ್ ಡಿಪಾರ್ಟ್ಮೆಂಟ್ ಎಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತಿದೆ, ಡ್ಯೂಟಿ ಒತ್ತಡ ಹೆಣ್ಮಕ್ಳಿಗೆ ಸ್ವ ಅಂತೇಳಿ ನಾನು ಹೆಣ್ಮಕ್ಳು ಪ- ವಿರುದ್ಧವಾಗಿ ನಾನು ಹೋಗ್ತಾ ಇಲ್ಲ. ಒಂದು ಆಯೋಗ ಬೇಕು ಅಂತ ಹೇಳ್ತಾ ಇರೋದು ನನಗೆ. I am a citizen of responsible citizen of this country. ನಂಗೆ ರೆಸ್ಪಾನ್ಸ್ ಇದೆ. ಮೂರನೇದು, ವಿದೇಶಗಳಿಂದ ಹೆಚ್ಚು ಫಾರಿನ್ ವಿಸಿಟರ್ಸ್ಗಳು ಬರ್ತಾರೆ. ಆ ಥರ ರೋಡಲ್ಲಿ ಇತ್ತು ಅಂತಾರೆ ಮಕ್ಕಳಿಗೆಲ್ಲ ಬಂದು, ಯೋ ಅಷ್ಟೆಲ್ಲ ಟ್ಯಾಕ್ಸ್ ಕೊಡ್ತೀಯ, ಅಷ್ಟೆಲ್ಲ ಕಾಸು ಕೊಡ್ತೀವಿ, ರೋಡ್ ಮಾಡ್ಸ್ಕೊಳಕ್ಕಾಗಲ್ಲ ಅಂತ ನನ್ ಹೋಗಿದ್ದಾರೆ. ಏನ್ ಮಾಡೋಣ? ಆರು ತಿಂಗಳಿಗೆ ಸಾವಿರದ ಇನ್ನೂರ ಎಪ್ಪತ್ತೊಂದು ಕೋಟಿ ಟ್ಯಾಕ್ಸ್ ಕಲೆಕ್ಟ್ ಆಗ್ತದೆ ಹಾಸನ ಜಿಲ್ಲೆಯಿಂದ.
ಇಶಾ ಇಂಟೀರಿಯರ್ ಹಾಸನ, ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.